Hi guys, welcome back to my channel. ನಾನಿವತ್ತು Bangalore ಇಂದ Mumbai ಹೋಗುವಂತಹ Sharma ಟ್ರಾನ್ಸ್ಪೋರ್ಟ್ ಬಸ್ನ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು multi axle Volvo AC sleeper bus. So ನಾನು ಈ ವಿಡಿಯೋದಲ್ಲಿ ಫುಲ್ ಇಂಟೀರಿಯರ್ ಬಗ್ಗೆ ಎಲ್ಲ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಇದು ಹೊಸದಾಗಿ ಲಾಂಚ್ ಮಾಡಿರೋಂಥ ಬಸ್ಸು Sharma ಟ್ರಾನ್ಸ್ಪೋರ್ಟ್ದು. ಸೊ ಈ ಥರ ಒಂದು 6 ಬಸ್ಸು ಲಾಂಚ್ ಮಾಡಿದ್ದಾರೆ ಹೊಸದಾಗಿ. ಸೊ ನಾನು ಈ ಬಸ್ಸಿನ ಒಂದು ಇಂಟೀರಿಯರ್ ತೋರಿಸ್ತೀನಿ ನೋಡಿ. ಸೊ ನಾನು ಈ ವಿಡಿಯೋದ ಎಂಡಲ್ಲಿ ಡ್ರೈವರ್ನ ಕೂಡ ಮಾತಾಡಿಸ್ತೀನಿ, ಅವ್ರ ಹತ್ರ ಕೇಳೋಣ ಯಾವಾಗ ಈ ಬಸ್ನ ಲಾಂಚ್ ಮಾಡಿದ್ದಾರೆ ಅಂತ, ಹಾಗೆ ಇನ್ಫಾರ್ಮೇಷನ್ ಕೂಡ ತೊಗೊಳ್ಳೋಣ. ನೀವು ನೋಡ್ಬೋದು ಎಷ್ಟು ನೀಟಾಗಿದೆ ನೋಡಿ. ಪಿಲ್ಲೋಸ್ ಇದೆ, ಬ್ಲ್ಯಾಂಕೆಟ್ ಇದೆ. ವೋಲ್ವೋದವ್ರದ್ದೆಲ್ಲ ಇತ್ತೀಚೆಗೆ ಬರ್ತಿರೋಂಥ ಬಸ್ಗಳು ತುಂಬ ಕಂಫರ್ಟಬಲ್ ಆಗಿರುತ್ತೆ, ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡಿರ್ತಾರೆ. ಸೊ ಈ ಬಸ್ಸು Bangalore ಇಂದ Mumbai ಗೆ ಅರೌಂಡ್ 5:30 ಹಂಗೆ ಹೊರಡುತ್ತೆ. ಇದು ಲಾಸ್ಟ್ ಸೀಟ್ ನೋಡಿ. ನೋಡಿ ಫುಲ್ ಬಸ್ ಹೆಂಗೆ ಕಾಣುತ್ತೆ ಹಿಂದೆಯಿಂದ. ಸೊ ನಾನಿವಾಗ ಇನ್ಫಾರ್ಮೇಷನ್ ತೊಗೋತೀನಿ. ಸೊ ಡ್ರೈವರ್ ಇಲ್ಲ, ಬಟ್ ಬಸ್ಸಿನ ಇನ್ನೊಬ್ರು ಪರ್ಸನ್ ಇದ್ದಾರೆ, ಅವರು ಇನ್ಚಾರ್ಜ್ ಅವರು, ಅವ್ರ ಹತ್ರ ಇನ್ಫಾರ್ಮೇಷನ್ ತೊಗೊಳ್ಳೋಣ. Hi sir. Hi sir.
ಸಾರಿ, ಮೂಯಿನ್ ಅಂತ.
Sir ನಿಮ್ಮ ಹೆಸರು ಸರ್? ಮೊಯಿನ್. ಯಾವ ಊರು ಸರ್ ನಿಮ್ಮದು?
ನಮ್ಮದು ದೇವನಹಳ್ಳಿ.
ದೇವನಹಳ್ಳಿ, Bangalore ಏ.
ಹಾಂ ಸರ್.
ಸೊ ಈ ಬಸ್ ಈಗ Mumbai ಹೊರಡುತ್ತೆ ಅಂತ ಹೇಳಿದ್ರೆ ಎಷ್ಟೊತ್ತಿಗೆ ಹೊರಡು ಸರ್?
5:45 sir.
5:45ಗೆ. ಮಾರ್ನಿಂಗ್ ಎಷ್ಟೊತ್ತಿಗೆ ರೀಚ್ ಆಗ್ತೀರಾ?
ಮಾರ್ನಿಂಗು 11:45 ಒಳಗಡೆ ರೀಚ್ ಆಗುತ್ತೆ.
ರೀಚ್ ಆಗ್ತೀರಾ?
11:45, 12 o'clock ಆಗುತ್ತೆ.
ಓಕೆ. ಟೋಟಲ್ ಸೀಟಿಂಗ್ ಕೆಪಾಸಿಟಿ ಎಲ್ಲ ಎಷ್ಟು ಸರ್ ಇದು?
41 ಸೀಟ್.
41.
ಹಾಂ
ಸೊ ಮುಂಚೆ ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿದಾಗ ಹೊಸ್ದಾಗೆಲ್ಲ ಲಾಂಚ್ ಮಾಡ್ತಾರೆ ಅಂತ ಹೇಳಿದ್ರು ಹೊಸ ಬಸ್ಗಳು, ಅದು ಇದೇನಾ ಸರ್ ಇದು?
ಹಾಂ ಸರ್, ಹಾಂ ಹೌದು, 9600.
ಓಕೆ ಓಕೆ. ಟೋಟಲ್ ಎಷ್ಟು ಬಸ್ನ ಬಿಟ್ಟಿದ್ದಾರೆ ಸರ್ ಹೊಸದಾಗಿ?
ಹೊಸ್ದಾಗಿ ಈಗ 8 ಗಾಡಿ ಹೋಗ್ತಾ ಇದೆ.
8 ಗಾಡಿ. ಎಲ್ಲ Mumbai ಗೆ ಅಥವಾ ಬೇರೆ ರೂಟಿಗಿದೆಯಾ?
Mumbai ಹೈದ್ರಾಬಾದ್ ಇಲ್ಲ, ಟೋಟಲಿ Mumbai.
ಹೈದ್ರಾಬಾದ್ ಆ ಥರ ಏನಾದ್ರು ಇದೆಯಾ? Mumbai ಗೆ.
ಹೌದು,
ಓಕೆ. ಟೋಟಲ್ ಸೀಟಿಂಗ್ ಎಷ್ಟು ಅಂತ ಹೇಳಿದ್ರೆ ನೀವು?
42 ಇರೋದು, ಬಟ್ ಅದರಲ್ಲೊಂದು ಡ್ರೈವರ್ಗೆ ಮಲ್ಗಕ್ಕೆ ಇರುತ್ತೆ ಸೀಟು.
Okay, facility. Okay, 41 seat.
ಹಾಂ, 41 seats capacity.
ಮತ್ತು ಇದು ಫೆಸಿಲಿಟೀಸ್ ಎಲ್ಲ ಏನೇನು ಕೊಡ್ತೀರಾ ಸರ್?
ವಾಟರ್ ಬಾಟ್ಲ್ ಕೊಡ್ತೀರಿ ಪ್ಯಾಸೆಂಜರ್ಗೆ.
ಓಕೆ
ಇಲ್ಲಿಂದ ಈಗ ಬಿಡಬೇಕಾದ್ರೆ ವಾಟರ್ ಬಾಟ್ಲ್ ಕೊಟ್ಟು ಇಲ್ಲಿಂದ ತೊಗೊಂಡೋಗ್ತೀರಿ.
ಓಕೆ.
ಬಟ್ ಇಲ್ಲಿಂದ ಬಿಟ್ಟಾದಮೇಲೆ ಪೂರ್ತಿ ಪಿಕಪ್ ಆದಮೇಲೆ ಸಿಟಿಯಿಂದ ಔಟ್ ಸೈಡು ನೆಲಮಂಗ್ಲ ಒಂದು ಸ್ಟಾಪ್ ಇರುತ್ತೆ ವಾಶ್ರೂಮ್ಗೋಸ್ಕರ.
ಹಾಂ ಹಾಂ. Okay ಓಕೆ
ಅದು ಬಿಟ್ಟಿದ್ದ ಮುಂದಿನ తర్వాత ಹಿರಿಯೂರು ಹತ್ರ ಒಂದು ಸ್ಟಾಪ್ ಇರುತ್ತೆ.
ಓಕೆ
ಸಿರಾ ಹಿರಿಯೂರು ಬೀಚಲ್ಲಿ ಸೆಂಟ್ರಲ್ಲಿ ಒಂದು ಸ್ಟಾಪ್ ಇರುತ್ತೆ.
ಓಕೆ. ಹಾಂ ಹಾಂ.
ಅಲ್ಲಿ ಡಿನ್ನರ್ಗೆ ಬ್ರೇಕ್ ಇರುತ್ತೆ.
ಓಕೆ.
ತಿರ್ಗಿ ಮಾರ್ನಿಂಗು 4:30ಗೆ ಒಂದು ಸಾರಿ ಬ್ರೇಕ್ ಇರುತ್ತೆ.
ಸೊ ಫೆಸಿಲಿಟಿ ಚೆನ್ನಾಗಿದೆ, ಆನ್ ಟೈಮ್ ಪಿಕಪ್ ಡ್ರಾಪ್ ಮತ್ತು ಅಂದರೆ ಕಸ್ಟಮರ್ನ ಮೇಯ್ನಾಗಿ ಇದು ಮಾಡ್ತೀರಾ.
ವಾಶ್ರೂಮ್ ಫೆಸಿಲಿಟಿ ಚೆನ್ನಾಗಿದೆ ಆನ್ ಟೈಮ್. ಹಾಂ ಸರ್, ಕಸ್ಟಮರ್ಗೆ ಎಲ್ಲ ಥರ ಫೆಸಿಲಿಟಿ ಪ್ರತಿಯೊಂದು 3 ಅವರ್ಗೆ 4 ಅವರ್ಗೆ ಪ್ರತಿಯೊಂದು ಸರಿನೂ ಸ್ಟಾಪ್ ಕೊಡ್ತೀವಿ.
ಓಕೆ. ಮತ್ತು ಓಕೆ okay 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 sir.
ವಾಶ್ರೂಮ್ಸ್ಗೆ ಎಲ್ಲದಕ್ಕೂ ಸ್ಟಾಪ್ ಇರುತ್ತೆ.
Okay. ಮತ್ತು ಚಾರ್ಜಸ್ ಎಲ್ಲ ಎಷ್ಟಿರುತ್ತೆ ಸರ್, ಆವ್ರೇಜ್ ಚಾರ್ಜಸ್ಸು?
ಅವರೇ ಚಾರ್ಜಸ್ ಇರುತ್ತೆ ಸರ್.
ಅಂದರೆ ಅದೇ ಅಂದರೆ ಆನ್ಲೈನಲ್ಲಿ ಚೆಕ್ ಮಾಡ್ಕೋಬೇಕಾಗುತ್ತೆ, ಅಂದರೆ ಚೇಂಜಸ್ ಆಗ್ತಾ ಇರುತ್ತೆ.
ಆನ್ಲೈನ್ ಚೇಂಜಸ್ ಆಗುತ್ತೆ ಅಂದರೆ, ಬಟ್ ಹೆವಿ ರೇಟ್ ಅಂತೂ ಇಡಲ್ಲ, ನಾರ್ಮಲ್ ರೇಟ್ ವೇರಿಯೇಷನ್ ಆಗುತ್ತೆ
ಅದೇ ಒಂದು ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಮತ್ತು ಬುಕ್ಕಿಂಗ್ ಎಲ್ಲ ಯಾವ್ಯಾವ ಆ್ಯಪಲ್ಲಿ ನೋಡ್ಬೋದು ಸರ್?
ಸರ್. ಇದರಲ್ಲಿ ಅಭಿ ಬಸ್ ಬರುತ್ತೆ, ರೆಡ್ bus ಬರುತ್ತೆ, direct Sharma transport app ಇದೆ.
Okay okay ಓಕೆ. ನಾವು ಇಲ್ಲೂ ಕೂಡ ನೀವು ಹೇಳ್ದಂಗೆ ಅಲ್ಲೂ ಆಫೀಸಲ್ಲಿ ಹೋಗಿ ಕೂಡ ಮಾಡ್ಬೋದು.
ಹಾಂ, ಮಾಡ್ಬೋದು, ಡೈರೆಕ್ಟ್ ಆ್ಯಪೇ ಇದೆ, ಆ್ಯಪಿಂದನೂ ಬುಕ್ ಮಾಡ್ಕೊಬೋದು.
Okay sir. Okay okay sir. Total Bangalore ಇಂದ Mumbai ಎಷ್ಟು kilometre sir around?
ಇದು 1100 ಕಿಲೋಮೀಟ್ರ್ ಬರುತ್ತೆ ಸರ್ ಇದು ಟೋಟಲಿ.
Okay okay
ಇದು ವಯಾ ಇಲ್ಲಿಂದ Nelamangala, Tumakuru, Sira, Hiriyur,
okay okay
Satara, Pune, ಪುಣೆಯಿಂದ ಕಂಡಾಲ ಘಾಟಿಂದ ಎಕ್ಸ್ಪ್ರೆಸ್ ಹೈವೇಯಿಂದ ಹೊರಟೋಗುತ್ತೆ ಗಾಡಿ.
okay okay
ಡೈರೆಕ್ಟು Wakad ಸೇರುತ್ತೆ ಗಾಡಿ.
okay okay. ಹ್ಞೂ ಹ್ಞೂ.
ಲಾಸ್ಟ್ ಪಾರ್ಕಿಂಗ್ ಬಂದು, ಲಾಸ್ಟ್ ಪ್ಯಾಸೆಂಜರ್ ಸ್ಟಾಪ್ ಬಂದು ನಮ್ಮ ನ್ಯಾಷನಲ್ ಪಾರ್ಕ್ ಇದೆಯಲ್ಲ ಬೋರಿವಲಿ, ಅಲ್ಲಿ stop ಇರುತ್ತೆ sir.
Okay okay sir. Okay. So okay
double driver ಇರ್ತಾರೆ, ಏನು ಫೆಸಿಲಿಟಿ ಯಾವುದೇ ಥರ ಕಸ್ಟಮರ್ಗೆ ಪ್ರಾಬ್ಲಮ್ ಇರಲ್ಲ, ಎಲ್ಲ ಥರ ಫೆಸಿಲಿಟಿ ಆರಾಮಾಗಿರುತ್ತೆ journey.
okay okay sir. So ನೀವೀಗ ಇಲ್ಲಿಂದ 5:30 ಹೊರಡ್ತೀನಿ ಅಂತ ಹೇಳಿದ್ರಲ್ಲ, ಸಿಟಿಯಿಂದ ಬಿಡತ್ತಿಗೆ ಎಷ್ಟೊತ್ತಾಗುತ್ತೆ ಮತ್ತು ಇಲ್ಲಿ ಎಲ್ಲೆಲ್ಲಿ ಪಿಕಪ್ ಇರುತ್ತೆ?
ಹಾಂ ಸರ್, 7 ಈಗ ಇಲ್ಲಿಂದ ಬಿಟ್ಟರೆ ಸೀದಾ ನಾವು ಆನಂದರಾವ್ ಸರ್ಕಲ್ ಹೋಗ್ತೀರಿ,
ಸೊ ಫಸ್ಟ್ ಪಿಕಪ್ ಬಂದು Kalasipalya.
Kalasipalya.
Okay
next pickup ಬಂದು ರೈಲ್ವೆ ಸ್ಟೇಷನ್ನು, ಅಲ್ಲಿಂದ Anandrao circle, Majestic, Majestic ನಂತರ ಯಶವಂತಪುರ ಹೋಗುತ್ತೆ, Yeshwanthpur Goraguntepalya.
ಓಕೆ okay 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 okay
ಅದು ಬಿಟ್ಟರೆ next Peenya, Parle-G toll, Parle-G toll ಬಿಟ್ಟಿದ್ದಾದ ಮೇಲೆ ತುಮಕೂರು, ತುಮಕೂರು pickup.
okay. So city ಬಿಡೋತ್ತಿಗೆ around another 2 hours ಆಗುತ್ತೆ, 6:30 ಆಗುತ್ತೆ.
ಹೌದು, 7:30ಗೆ ಸ್ಟಾಪ್ ಇರುತ್ತೆ ವಾಶ್ರೂಮ್ಸ್ಗೆ.
Okay ಓಕೆ ಓಕೆ.
ನೆಕ್ಸ್ಟು 10:30ಗೆ ಡಿನ್ನರ್ ಬ್ರೇಕ್ ಇರುತ್ತೆ.
So first break ಬಂದು 7:30 ಮತ್ತು ಡಿನ್ನರ್ 10:30.
7:30, 10:30 ಡಿನ್ನರ್ ಬಂದು ನಮ್ಮ ಸಿರಾ ಹತ್ರ.
ಅದು ಡಿನ್ನರ್ ಎಲ್ಲಿ? ಓಕೆ, ಅದು ರಿಸರ್ವ್ಡ್ ಹೋಟೆಲ್ ಇರುತ್ತಾ ನೀವು ಮುಂಚೆನೇ ಇದು ಮಾಡಿದ್ರೆ?
ಹೌದೌದು.
ಸೊ ಅಲ್ಲಿ ಹಾಗೆ ಒಂದು 2-3 ಸ್ಟಾಪ್ ಕೊಟ್ಕೊಂಡು ಹೋಗ್ತೀರಾ. ಸೊ
ಹಾಂ, ಅಲ್ಲಿಂದ ಬಿಟ್ಟಾದಮೇಲೆ ತಿರ್ಗಾ 4:30ಗೆ ರಾಮ್ ಧಾಬಾ ಅಂತಂದ್ಬಿಟ್ಟಿದೆ, ಅಲ್ಲಿ ವಾಶ್ರೂಮ್ ಬ್ರೇಕ್ ಇರುತ್ತೆ.
ಓಕೆ ಓಕೆ
ಫೆಸಿಲಿಟಿ ಎಲ್ಲ ವಾಶ್ರೂಮ್ಸ್ ಇದೆ, ಲೇಡೀಸ್ಗೆ ಸಪ್ರೇಟ್, ಜೆಂಟ್ಸ್ಗೆ ಸಪ್ರೇಟ್, ಎಲ್ಲ ಪ್ರತಿಯೊಂದು ಫೆಸಿಲಿಟಿ ಇದೆ.
ಓಕೆ
ಅಲ್ಲಿ Ram dhaba ಹತ್ರ ಸ್ಟಾಪ್ ಕೊಡ್ತೀವಿ.
okay ಓಕೆ
ಅದು ಬಿಟ್ಟಾದಮೇಲೆ ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೋಸ್ಕರ ಕೊಹಿನೂರು ಹತ್ರ ನಿಲ್ಲಿಸ್ತೀವಿ, ಸತಾರಾಯಿಂದ ಬ್ಯಾಕ್ ಸೈಡು.
ಓಕೆ ಓಕೆ
ಅಲ್ಲಿ ಬ್ರೇಕ್ಫಾಸ್ಟ್ಗೆ ಸ್ಟಾಪ್ ಇರುತ್ತೆ.
ಓಕೆ.
ಅದಾದ ನಂತರ ಡೈರೆಕ್ಟ್ ಪೂನಾ ಸೇರುತ್ತೆ ಗಾಡಿ.
ಹ್ಞೂ ಹ್ಞೂ.
ಪೂನಾ ನಂತರ ಎಕ್ಸ್ಪ್ರೆಸ್ ಹೈವೇಯಿಂದ ಹೊರಟೋಗುತ್ತೆ.
ಸೊ ಎವ್ರಿ 3 ಅವರ್ಸ್ಗೊಂದ್ಸಲ ನೀವು ಬ್ರೇಕ್ ಕೊಡ್ತಾ ಇರ್ತೀರಾ?
ಎಕ್ಸ್ಪ್ರೆಸ್ ಹೈವೇ ಬ್ರೇಕ್ ಕೊಡ್ತಾ ಇರ್ತೀವಿ.
Okay okay. Finally ಎಷ್ಟೊತ್ತಿಗೆ ರೀಚ್ ಆಗ್ತೀರಾ sir? 10, 11:30.
11:30, 11:30ಯಿಂದ 12 ಒಳಗಡೆ ಗಾಡಿ ರೀಚ್ ಆಗುತ್ತೆ last point Borewell.
Okay sir, okay. So discount ಏನಾದ್ರು ಸಿಗುತ್ತಾ ಸರ್ ನಿಮ್ಮ ಆ್ಯಪಲ್ಲಿ? ಅಥವಾ ಈಗ VRL discount ಇದೆಯಲ್ಲ, ಆ ಥರ ಏನು?
ಹಾಂ ಸರ್, 10% ಡಿಸ್ಕೌಂಟ್, 10% ಡಿಸ್ಕೌಂಟ್ ಇರುತ್ತೆ ಸರ್.
ಸೊ ನಿಮ್ಮ ಆ್ಯಪಲ್ಲಿ ಬುಕ್ ಮಾಡಿದ್ರೆ 10% ಡಿಸ್ಕೌಂಟ್ ಇರುತ್ತೆ.
ಹಾಂ ಸರ್.
Okay sir, okay, thank you sir.